ಮೊದಲಿಗೆ ನಾನು ತಮ್ಮೆಲ್ಲರನ್ನು ಸ್ವಾಗತ ಬಯಸ್ತಾ ಇದ್ದೀನಿ. ಇಲ್ಲಿ ಏನಾಗಿದೆ ಅಂದ್ರೆ, ನಮ್ಮ ರಾಜ್ಯದಲ್ಲಿ ಆಯಿತು, ನಮ್ಮ ದೇಶದಲ್ಲಿ ಆಯಿತು, ನಮ್ಮದೇ ಆದಂಥ ಒಂದು ಸಂವಿಧಾನ ಇದೆ. ಆ ಸಂವಿಧಾನದ ಅಡಿಯಲ್ಲಿ ರಚಿತವಾಗಿರ್ತಕ್ಕಂಥ ಕಾನೂನಿನ ಪ್ರಕಾರ ಈ ಆಡಳಿತ ನಡಿಬೇಕು, ಅಧಿಕಾರಿಗಳು ಆ ಪ್ರಕಾರ ಆಡಳಿತ ನಡೆಸಬೇಕು. ಆದರೆ ಇವಾಗ ಏನಾಗಿದೆ ಅಂದ್ರೆ, ಆ ಸಂವಿಧಾನದ ಅಡಿಯಲ್ಲಿ ಏನು ರಚನೆ ಆಗಿದೆ ಕಾನೂನು, ಆ ಪ್ರಕಾರ ಆಡಳಿತ ನಡೀತಾ ಇಲ್ಲ. ಆಡಳಿತ ಹೆಂಗ್ ನಡೆಸ್ತಪ್ಪ ಅಧಿಕಾರಿಗಳಂದ್ರೆ, ರಾಜಕಾರಣಿಗಳು ಏನು ಹೇಳ್ತಾರೆ ಅದನ್ನು ಮಾಡಕ್ತಿದ್ದಾರೆ. ನಮ್ಮ ಮತ್ತೆ ದಾಖಲೆಗಳದಾವ. ಆದ್ದರಿಂದ ಇವತ್ತ ಲೋಕಾಯುಕ್ತ ಸಂಸ್ಥೆ, ಗೌರವಾನ್ವಿತ ಲೋಕಾಯುಕ್ತರು ಇಲ್ಲಿ ಬೆಳಗಾವಿ ಬಂದಿದ್ದಾರೆ. ಈ ಲೋಕಾಯುಕ್ತ ಸಂಸ್ಥೆ ಅಂದ್ರೆ ಭ್ರಷ್ಟ ಅಧಿಕಾರಿಗಳಿಗೆ ಸಿಂಹ ಸ್ವಪ್ನ, ಅಧಿಕಾರಿಗಳಲ್ಲಿ ಸಂಚಲನ. ಒಂದು ಆ ಸಂಸ್ಥೆ ಬಗ್ಗೆ ಗೌರವ ಇದೆ ಅಧಿಕಾರಿಗಳೇ, ಅಷ್ಟೇ ಭಯನೂ ಇದೆ. ಆದ್ರಿಂದ ನಾನು ಇವತ್ತ ಮೂರ ಪ್ರಕರಣಗಳನ್ನ ಮಾದರಿ ಮಾಡುವ ಸಲುವಾಗಿ ಇವತ್ತ ಗೌರವಾನ್ವಿತ ಲೋಕಾಯುಕ್ತರಿಗೆ ಬೆಳಗ್ಗೆ ಭೇಟಿಯಾಗಿ ಕೊಟ್ಟಿದ್ದೀನಿ. ಈ ಮೂರು ಪ್ರಕರಣಗಳು 2 ಗುಂಡ್ಲೆ 2 4 ಅಂದ್ರೆ ಎಷ್ಟು ಸತ್ಯ ಐತಿ ಅಷ್ಟೇ ಇದರಲ್ಲಿ ತಪ್ಪುಗಳು ಸತ್ಯ ಇದ್ರು ಸಹಿತ ಅಧಿಕಾರಿಗಳು ಯಾವುದೇ ಕ್ರಮ ತೆಗೆದುಕೊಳ್ತಾ ಇಲ್ಲ. ಆದ್ದರಿಂದ ಈ ಲೋಕಾಯುಕ್ತ ಸಂಸ್ಥೆ ಈ ಸಿಂಹ ಸ್ವಪ್ನ ಹೆಂಗಿದೆ ಅನ್ನೋ ತೋರಿಸ್ಲಿಕ್ಕೆ ಇವತ್ತು ನಾವು ಮಾದರಿ ಅಂತ ಹೇಳಿ ಕೊಟ್ಟು ಬಂದಿದ್ದೀನಿ ಬೆಳಿಗ್ಗೆ. ಒಂದನೇ ಸುದ್ದಿ, ಮಾನ್ಯ ರಾಜ್ಯಪಾಲರ ಹೆಸರಿನಲ್ಲಿ ಇದ್ದಂಥ ಜಮೀನನ್ನ ಬೈಲಹೊಂಗಲ ತಾಲೂಕು ಬೆಳವಳ್ಳಿ ಗ್ರಾಮದಲ್ಲಿ, ಅದು ತಮ್ಮ ಎಲ್ಲ ಮಾಧ್ಯಮಗಳಲ್ಲಿ ಮುಖಪುಟಗಳಲ್ಲಿ ದೊಡ್ಡ ಸುದ್ದಿಯಾಗಿತ್ತೆಲ್ಲ. ಸುಮಾರು ಒಂದು 6 ತಿಂಗಳ ಕಳೆದ್ರು ಏನೂ ಕ್ರಮ ಆಗ್ತಾ ಇಲ್ಲ. ಅದರಂತೆ ಮತ್ತೊಂದು ಬೆಳಗಾವಿ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ಡಾಕ್ಟರ್ ಸತೀಶ್ ಪಾಟೀಲ್ ಅಂತೇಳಿ ಅವರು ಸೇವೆಗೆ ಸೇರುವ ಸಮಯದಲ್ಲಿ ಕೊಟ್ಟಿ ದಾಖಲೆಗಳನ್ನು ಕೊಟ್ಟು ಸೇವೆಗೆ ಸೇರ್ತಾರೆ. ಮಾಹಿತಿ ಹಕ್ಕಿನಿಂದ ದಾಖಲೆಗಳನ್ನು ತೆಗೆದುಕೊಂಡ ಅವರು ರಾಯಚೂರ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ನಾನು ಈ ಸೇವಾನುಭವ ಪತ್ರ ತಂದಿರ್ತಾರೆ, ಅಲ್ಲಿಂದ ಇಲ್ಲಿ ನಾ ಕೆಲಸ ಮಾಡಿದ್ದೇನೆ ಅಂತೇಳಿ ಮಾಹಿತಿ ಹಕ್ಕಿನಿಂದ ಅರ್ಜಿ ಹಾಕಿದಾಗ ಅಲ್ಲಿ ರಾಯಚೂರು ಬರೆದು ಕೊಟ್ಟರು, ಇವ್ರು ನಮ್ಮಲ್ಲೇ ಸರ್ವಿಸ್ ಮಾಡಿಲ್ಲ, ಇದು ನಾವು ಕೊಟ್ಟಂತ ಸೇವಾನುಭವ ಪತ್ರ ಅಲ್ಲ ಅಂತ ಹೇಳಿ ರಾಯಚೂರಿಂದ ಕೊಟ್ಟರು 2019ರಲ್ಲಿ. ಆ 2016ರಲ್ಲಿ ಸುಮಾರು 3 ವರ್ಷಗಳ ಕಾಲ ಸರ್ಕಾರದಲ್ಲಿ ನಾನು ಬಡದಾಡಿದೆ. ಇದು ದಾಖಲೆಗಳು ಕೊಟ್ಟಿದಾವು, ಇವ್ರ ಮ್ಯಾಗ ಕ್ರಮ ತಗೋರಿತ್ತಂದ್ರ 3 ವರ್ಷದ ನಂತರ ದಿನಾಂಕ 23/8/2019ರಂದು ಸರ್ಕಾರದಿಂದ ಒಂದು ಆದೇಶ ಆಗ್ತದೆ. ಏನಪ್ಪಾ ಅಂದ್ರೆ, ಡಾಕ್ಟರ್ ಸತೀಶ್ ಪಾಟೀಲ್ ಅವರು ಕೊಟ್ಟಂತ ಸೇವಾನುಭವ ಪತ್ರ ಕೊಟ್ಟೈತಿ, ಆದ್ರಿಂದ ಇವ್ರ ಮ್ಯಾಗ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಬೇಕು. ಅದಲ್ಲದೆ ಇವರ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ಏನು ವೇತನವನ್ನು ಪಡ್ಕೊಂಡಿದಾರ ಆ ಹಣವನ್ನೆಲ್ಲ ಮರಳಿ ಇವ್ರ ಕಡೆಯಿಂದ ಪಾವತಿಸಿಕೊಡ್ಬೇಕಂತೇಳಿ 23/8/2019 ಆದೇಶ ಆಗ್ತದೆ. ಇಲ್ಲಿ ಮಾಧ್ಯಮ ಸ್ನೇಹಿತರು ಗಮನಿಸಬೇಕಾದ ಅಂಶ ಅಂದ್ರೆ, 2019ರ ನಾ ಸರ್ಕಾರಕ್ಕೆ ಪತ್ರಗಳು ಬರ್ಕೊತಾನ ಅದನ್ನ. ಇವತ್ತು ಏನ್ ಕ್ರಮ ತಗೊಂಡ್ರಿ, ಏನ್ ಕ್ರಮ ತಗೊಂಡ್ರಿ ಅಂತ ಇನ್ನೂವರೆಗೆ ಕ್ರಮ ಆಗಿಲ್ಲ. ಅವ್ರ ಮ್ಯಾಗ ಕ್ರಿಮಿನಲ್ ಕೇಸ್ ಹಾಕಿಲ್ಲ. ಅವ್ರು ಬಹುತೇಕ ಮತ್ತೆ ಪ್ರಮೋಷನ್ ಕೊಟ್ಟ ಅಲ್ಲೇ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ಇದ್ದಾರೆ. ಅದಕ್ಕೆ ಇವತ್ತು ನಾ ಗೌರವಾನ್ವಿತ ಲೋಕಾಯುಕ್ತರಿಗೆ ಈಗ ಇದ್ರ ಬಗ್ಗೆ ಎಲ್ಲ ದಾಖಲೆ ಕೊಟ್ಟು ಹೇಳಿದ್ದೀನಿ. ಇವತ್ತು ಇದೇ ಪರಿಸ್ಥಿತಿ ಮುಂದುವರಿತಂದ್ರ ಇಲ್ಲಿ ಏನಾಕೈತಪ್ಪ ಅಂದ್ರೆ ಮುಂದಿನ ದಿನಗಳಲ್ಲಿ ಕಾನೂನಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಸಾಹೇಬ್ರ. ಇದ್ರ ಬಗ್ಗೆ ಗಂಭೀರವಾಗಿ ತಾವು ಪರಿಗಣಿಸ್ತಾರೆ ಅಂತ ಹೇಳಿದ್ದೀನಿ. ಅದಲ್ಲದೆ ಏನ್ ಮಾಡಿದಾರೆ ಅಂದ್ರೆ ಮತ್ತೊಂದು ಹೆಜ್ಜೆ ಮುಂದುವರೆದಾರೆ. ಇವತ್ತು ತಮಗೂ ಎಲ್ಲ ಗೊತ್ತಿದೆ, ಯಾವುದೇ ನೌಕರ ಮೇಲೆ ಇಲಾಖಾ ವಿಚಾರಣೆ ಮಾಡ್ಬೇಕಂದ್ರ ಅವ್ನು ಸೇವೆಗೆ ಸೇರಿದ ನಂತರ ಹಣಕಾಸಿನ ದುರುಪಯೋಗ ಅಥವಾ ಕರ್ತವ್ಯ ಲೋಪ ಅಥವಾ ಅಧಿಕಾರ ದುರುಪಯೋಗ ಪಡ್ಕೊಂಡಲ್ಲಿ ಮಾತ್ರ ಇಲಾಖಾ ವಿಚಾರಣೆ ಅಂತ ಬಾಕಿ ಇಲಾಖಾ ವಿಚಾರಣೆ ಅಂತ ಮಾಡಕ್ ಅವಕಾಶ ಇದೆ. ಇಲ್ಲಿ ಏನ್ ಮಾಡಿದಾರೆ ಅಂದ್ರೆ ಒಬ್ಬ ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ಇದಕ್ಕ ಒಂದು ಇಲಾಖಾ ವಿಚಾರಣೆ ಅಂತ ಅವರೇ ಮಾಡ್ಕೊಂಡಾರ ಬೆಂಚ್ ಅವರ. ಯಾಕಂದ್ರ ಅವ್ರ ಮ್ಯಾಗ ಕ್ರಿಮಿನಲ್ ತಪ್ಪಿಸ್ಬೇಕಂತ ಹೇಳ್ತಾರೆ. ಆದ್ರೆ ಆ ಸೇವೆಗೆ ಸೇರುವ ಸಮಯದಲ್ಲಿ ಏನು ದಾಖಲೆಗಳನ್ನ ಕೊಟ್ಟಿರ್ತಾರೋ ಆ ಕೊಟ್ಟಿ ದಾಖಲೆಗಳನ್ನು ಕೊಟ್ಟಿದ್ರೆ ಅವ್ರ ಮ್ಯಾಗ ಕ್ರಿಮಿನಲ್ ಕೇಸ್ ಹಾಕಿ ಅವ್ರ ಜೈಲಿಗೆ ತಳ್ಳಬೇಕಂತ ಹೇಳಿ ಹೇಳ್ತಾರೆ. ಇವರು ಆ ರೀತಿ ಮಾಡ್ತಾ ಇದ್ದಾರೆ. ಇದು ಸುಮಾರು 5 ವರ್ಷಗಳ ಹೋರಾಟ. ಇಲ್ಲಿಯೂ ಸರ್ಕಾರಕ್ಕೆ ಏನೂ ಇದಾಗಿಲ್ಲ. ಇದನ್ನು ಕೂಡ ಸರ್ಕಾರಕ್ಕೆ ಒಂದು ಮನವಿ ಕೊಟ್ಟು ಇದು ಲೋಕಾಯುಕ್ತರಿಗೆ ಕೊಟ್ಟಿದ್ದೀನಿ. ಮೂರನೇದು ತಮಗೂ ಗೊತ್ತಿದೆ, ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು 762 ಎಕರೆ 20 ಗುಂಟೆ ಜಮೀನು ಭೂಗಳ್ಳರು ಮತ್ತು ಅಧಿಕಾರಿಗಳು ಸೇರಿ ಎಲ್ಲ ಖಲಾಸ್ ಮಾಡಿದ್ದಾರೆ. ಆ ಹುಳಂದು ಜತ್ತದ ಹೋಬಳಿಯ ಹುಳಂದು ಗ್ರಾಮದ್ದು ಸರ್ವೆ ನಂಬರ್ 3 508 ಎಕರೆ 30 ಗುಂಟೆ ಜಮೀನು ಅದು. ಅದರಲ್ಲೇ ಮೊದಲಿನಿಂದಲೂ ಗ್ರಾಮದ ಎಲ್ಲ ಜನರ ಹಕ್ಕು ಅಂತ ಹೇಳಿ ದಾಖಲಿತ್ತು. ಅದನ್ನ ಪ್ರೆಸ್ ಮೀಟ್ದಲ್ಲಿ ತಮಗೆಲ್ಲ ತೋರಿಸಿದ್ದೆ. ಈಗ ಏನ್ ಮಾಡಿದಾರಪ್ಪ ಅಂದ್ರೆ ಒಂದು ಶನಿತಾನ ಮಾಡಿಬಿಟ್ಟಿದ್ದಾರೆ. ನಾವೆಲ್ಲ ನಿಮ್ಮ ಪತ್ರಿಕೆಯಲ್ಲಿ ಟಿವಿಗಳಲ್ಲಿ ಬಂದು ವರದಿ ಆದ ನಂತರ ಅವ್ರು ಏನೋ ಸ್ವಲ್ಪ ಹೆದರಿಕೆ ಬಂದು ಏನ್ ಮಾಡಿದಾರೆ ಅಂದ್ರೆ ಅದಕ್ಕೊಂದು ಸ್ಟೇ ಕೊಟ್ಟರು ಜಿಲ್ಲಾಧಿಕಾರಿಗಳು. ಆ ಸ್ಟೇ ಕೊಟ್ರೆ ಏನಿದೆ ಅದು ಮೊದಲು ಹೆಂಗಿತ್ತು ಅದೇ ರೀತಿ ಆಗ್ಬೇಕು. ಆದ್ರೆ ಈಗ ಏನ್ ಮಾಡಿದಾರೆ ಅಂದ್ರೆ ಕಾಲಂ ನಂಬರ್ 9ರಲ್ಲಿ ಅದು ಗ್ರಾಮದ ಎಲ್ಲ ಜನರ ಹಕ್ಕು ಇತ್ತು, ಅದನ್ನ ತೆಗೆದ ಕಾಲಂ ನಂಬರ್ 11 ಹಾಕಿದ್ದಾರೆ. 11 ಹಾಕಿದ್ರೆ ಆ ಜಮೀನ್ ಮಾತು ಬೇಕಾದಾಗ ಮಾರ್ಬೋದು ಅವರೆಲ್ಲ. ಅದಲ್ಲದೆ ಆ ಏನು ಮೂಲ ಮಾಲಕರಿದ್ರು ಅವ್ರ ಮಕ್ಕಳಿಗೆಲ್ಲ ವಾರಸ ಮಾಡಿದ್ದಾರೆ. ಈ ಕುರಿತು ನಾನು ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಕೇಳಿದೆ ಈಗ ಒಂದು ವಾರದಿಂದ. ಇಲ್ಲ ಗ್ರಹದವ್ರು ಎಲ್ಲ ಮಾಡ್ತಾ ಇದ್ವಿ, ಅದನ್ನ ಲೆಂಗ್ದಿ ಪ್ರೊಸೆಸ್ ಅಂತ ಹೇಳಿದ್ರೆ ಅವರ ಜಮೀನು ಮಾರಿ ಯಾರು ಹೊಣೆಗಾರ? ಅದಲ್ಲದೆ ರಾಯಬಾಗ್ ತಾಲೂಕದಲ್ಲಿ ಅದು ದೇವನಕಟ್ಟಿ ಗ್ರಾಮ ಸರ್ವೆ ನಂಬರ್ 56 ಮತ್ತು 57, ಇದು 101 ಎಕರೆ 20 ಗುಂಟೆ, ಟೋಟಲ್ 250 ಎಕರೆ ಜಮೀನು. ಇದು ಗುಡ್ಡದ ಪಡ ಹತ್ತತಿ ಕರ್ನಾಟಕ ಸರ್ಕಾರದ ದಾಖಲಾಗಬೇಕಾಗ ಅದನ್ನ ಏನ್ ಮಾಡಿದಾರೆ ಅಂದ್ರೆ ಖಾಸಗಿ ವ್ಯಕ್ತಿಗಳ ಹೆಸರು ಹಚ್ಚಿದ್ದಾರೆ. ಇದಕ್ಕೂ ಕೂಡ ಬೈದಿದ್ರಿಂದ ನಾ ಮಾನಸಿಕವಾಗಿ ನೊಂದ ನಾ ಇದನ್ನ ಕೊಡ್ಕೊಂಡು ತಮ್ಮ ಪತ್ರಿಕೆಯಲ್ಲಿ ಎಲ್ಲ ಬಂದಿತ್ತು, ಟಿವಿ ಮಾಧ್ಯಮಗಳಲ್ಲಿ ಬಂದಿತ್ತು. ನನಗೆ ಅದು ಕೋರ್ಟ್ ಕೊಡಕ್ ಬೇಕಂತ ಹೇಳಿದ್ರೆ ಅಪರ ಕಾರ್ಯದರ್ಶಿ ಕಾನೂನು ಇದಕ್ಕ ಗೃಹ ಇಲಾಖೆಗೆ ಅರ್ಜಿ ಹಾಕಿನ. ಬರಮಣಿಯವರು ಸ್ವಯಂ ಪ್ರೇರಿತ ರಾಜೀ ಇದನ್ನ ನಿವೃತ್ತಿಗೆ ಕೊಟ್ಟಿದ್ರೆ ಸರ್ಟಿಫೈಡ್ ಕಾಪಿ ಕೊಟ್ಟಿರ್ತ. ಅದಕ್ಕೆ ನಿನ್ನೆ ಬಂತು ಉತ್ತರ. ನಿನ್ನೆ ಏನ್ ಬರ್ತಂದ್ರ ಇದು ಮೂರನೇ ವ್ಯಕ್ತಿ ಮಾಹಿತಿ ಇದೆ, ಕೊಡಾಕ್ ಬರುದಿಲ್ಲ ಅಂತ.
ಆ ಮಾಹಿತಿ ಆಯೋಗದಾಗ ಹೇಳ್ತಾರೆ ಮೂರನೇ ವ್ಯಕ್ತಿ ಕೊಡಾಕ್ ಬರೋಲ್ಲ ಟೇಕರೆ. ಅವ್ರದ್ದೊಂದು ದೊಡ್ಡ ಇತಿಹಾಸ, ಇನ್ನೊಂದು ಪ್ರೆಸ್ ಮೀಟ್ ಮಾಡು ಮಾಹಿತಿ ಆಯೋಗ. ಅದನ್ನೆಲ್ಲ ತೆಗೆದ ಕಪ್ಪು ಪಟ್ಟಿಗೆ ಹಾಕ್ತೀವಿ ಅಂತ ಹೇಳ್ತಾರೆ. ಇಲ್ಲ ಮಾಹಿತಿ ಆಯೋಗ ಆಯುಕ್ತರು ಇವರು. ನಾ ದಿಲ್ಲಿಗೆ ಹಾಕಿನಿ, ಕಪ್ಪು ಪಟ್ಟಿಗೆ ಹಾಕಕ್ಕೆ ಅವಕಾಶ ಇಲ್ಲ. ಕೇಂದ್ರ ಆಯೋಗದಿಂದ ಬಂದೈತೆ, ಕಪ್ಪು ಪಟ್ಟಿಗೆ ಸೇರ್ಸಕ್ಕೆ ಅವಕಾಶ ಇಲ್ಲ. ಅವನ್ನೆಲ್ಲ ನೆಕ್ಸ್ಟ್ ಮಾತಾಡ್ರಿ ಬರ್ಮಾನಿ ಅವ್ರದ್ದು ಕೇಸ್ ಮಾಡ್ತೀನಿ 100%. ನಾವೆಲ್ಲ ಬಂದ್ರಿ ಭಾಳ ಖುಷಿ ಆದ್ರಿ. ಹಣದಲ್ಲೇ ವೈಯಕ್ತಿಕ ಫೋಟೋ ಹಾಕೊಳ್ಳಿಕ್ಕೆ ಅವಕಾಶ ಇಲ್ಲ, ಸರ್ಕಾರದ ಯೋಜನೆಯಲ್ಲಿ ವೈಯಕ್ತಿಕ ಫೋಟೋ ಹಾಕ್ಲಿಕ್ಕೆ ಅವಕಾಶ ಇಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ ಡೈರೆಕ್ಟ್ ಏನೈತಿ. ಈ ಮೊದಲು ಹೈಕೋರ್ಟ್ದಾಗ ಒಂದು ಆರ್ಡರ್ ಆಗಿತ್ತ. ಆರ್ಡರ್ ಆದಾಗ ಎಲ್ಲ ಕಡೆ ಅದಕ್ಕೆ ಮ್ಯಾಗ ವೈಟ್ ಇದನ್ನ ಹಚ್ಚಿ ತಮ್ಗೆಲ್ಲ ಗೊತ್ತೈತಿ. ನಾ ಮಾಡಿದಂತ ಆರ್ಡರ್ ಮ್ಯಾಗನ ಈ ಹೈವೇ ಮ್ಯಾಗ ಎಲ್ಲ ಮಿನಿಸ್ಟರ್ ಇದಕ್ಕದು ವೈಟ್ ಇದನ್ನ ಹಚ್ಚಿರು, ಬಸ್ ಸೆಂಟರ್ ಮ್ಯಾಗು ತಾವು ಎಲ್ಲ ತೆಗಿಸಿದ್ ನಮ್ಗೆ ಗೊತ್ತೈತಿ. ಆದ್ರೆ ಈ ಕೇಸ್ ಬಂದಾಗ ನಮ್ಮ ವರಾಳೆ ಅಂತ ಇದರ ನ್ಯಾಯಾಧೀಶ ಇದ್ರು ಎಲ್ಲ ಕೇಸ್ದಾಗ ವರಾಳೆ ಸಾಹೇಬ್ರ 3 ಕೇಸ್ ಅವ್ರು ಏನ್ ಮಾಡ್ರು, ಸರ್ಕಾರದವ್ರು ಮಾಡಿದ ಯೋಜನೆಗಳನ್ನ ಜನರಿಗೆ ಗೊತ್ತು ಮಾಡೋ ಸಂಬಂಧ ಅವ್ರ ಫೋಟೋ ಹಾಕೊಂಡ್ರೆ ತಪ್ಪೇನಂತ ಅಲ್ಲೂ ನಾನು ಕೇಸ್ ವಜಾ ಮಾಡಿದ್ರು. ಇದು 5 ಕೇಸ್. ಇನ್ನು ಆರನೇದು ಫ್ಲಡ್ದಲ್ಲಿ 2019ರಲ್ಲಿ ಸಾಕಷ್ಟು ಮನೆಗಳು ಹೋಗಿದ್ದು, ಅದನ್ನ ಕೇಸ್ ಮಾಡ್ರೆ ಅದು ಸುಮಾರು 3 ವರ್ಷ ಇವತ್ತು ಹಿಯರಿಂಗ್ ಐತಿ, ಇವತ್ತನ ಐತಿ, ತಾವು ಕೇಳ್ಬೋದು. ಕೇಸ್ ನಂಬರ್ನ ಹೇಳ್ತೀನಿ ಇವತ್ತು. ಅದಕ್ಕೆ ನಂದೇನಪ್ಪ, ಇಲ್ಲೇ ನ್ಯಾಯ ಸಿಗುದಿಲ್ಲ, ಅಲ್ಲೇ ಸಿಗತಂದ್ರೆ ಅಲ್ಲಿ ಜಡ್ಜ್ಗಳು 2 ಉಂಡ್ಲೆ 2 ಅಂದ್ರೆ 50 ಅನ್ನೋರು ಬಂದಿದ್ದಾರೆ. ಮುಂದೆ ಸರ್ಕಾರಿ ನೌಕರ ವರ್ಗಾವಣೆಗಳು ಇವತ್ತ ಇದ್ರ ಮ್ಯಾಗ ಶಿಫಾರಸು ಪತ್ರಗಳು ಆಗ ಮಾಡತ್ತೆ, ಅದನ್ನು ಕೇಸ್ ಮಾಡೀವಿ. ಅದನ್ನು ಮಾಡಿದ್ರೆ ಅದಕ್ಕೆ ಹಂಗ ಆಫೀಸ್ ಅಬ್ಜೆಕ್ಷನ್ ಆಫೀಸ್ ಅಬ್ಜೆಕ್ಷನ್ ಹಂಗ ಮುಂದೆ ಹಾಕೋಕ್ ನೋಡಿದಾರು. ಆದ್ರೆ ಅಲ್ಲೇನು ಗೌರ್ಮೆಂಟ್ ವಕೀಲ್ಗೆ ಅದು ಹೋಗೈತಿ. ಇವತ್ತ ಒಂದ್ 2-3 ಇಲಾಖೆಯಲ್ಲಿ ಇವತ್ತು ಕೌನ್ಸಿಲಿಂಗ್ ಮ್ಯಾಗ ಅಬಕಾರಿ ಇಲಾಖೆ, ಆರೋಗ್ಯ ಇಲಾಖೆ ಇವೆರಡು ಕೌನ್ಸಿಲಿಂಗ್ ಮಾಡಾಕ್ತಿದ್ರೆ ಅದು ಮುಂದಿನ ವಾರದಲ್ಲಿ ಬೋರ್ಡ್ ಮ್ಯಾಗ ಬರ್ತೈತಿ. ಒಂದ್ 6 ಕೇಸ್ ಇಲ್ಲ ಸಣ್ಣ 6 ನಿಮ್ಗೆ ತನ್ನ ಬಿಡ್ತಾನೆ ಭಾಳ ಖುಷಿ. ಜಡ್ಜ್ಗಳು ಹಿಂಗೆ ಮಾಡಿದ್ರೆ ನಾವ್ ಏನ್ ಮಾಡಕ್ ಬರ್ತೈತಪ್ಪ? 2 ಗುಂಡ್ಲೆ 2 ಜಡ್ಜ್ ನಾಲ್ಕು ಇನ್ನ 10 ಸಲ ಇವತ್ತು ನಾವು ತಾವು ಪ್ರಚಾರ ಮಾಡ್ಬೋದು. ನಾವು ಹೆಚ್ಚಾಗಿ ದಾಖಲೆ. ಇವತ್ತ ಮಂತ್ರಿಗಳು ಪ್ರಮಾಣ ವಚನ ತಪ್ಪು ಮಾಡಿದ್ರಂದ್ರ ಅವ್ರಿಗೆ ಸದನದಲ್ಲಿ ಕೂತ್ಕೊಳ್ಳಿಕ್ಕೆ ಅವಕಾಶ ಇಲ್ಲ. ದಿನಕ್ಕೆ 500 ರೂಪಾಯಿ ದಂಡ ಕಟ್ಟಬೇಕು. ಅವ್ರಿಗೆ ಯಾವುದೇ ಸಂಪುಟ ಸಭೆ ಕೈಗೊಳ್ಳಕ ಅವಕಾಶ ಇಲ್ಲ, ನಿರ್ಣಯಗಳು ಕೈಗೊಳ್ಳಕ.
ಅಲ್ಲ, ಹಿಂಗ ಬೇರೆ ರಾಜ್ಯದೊಳಗೆ ಯಾರಾದ್ರೂ ದಂಡ ವಿಧಿಸಿದಾರೆ ಇದಕ್ಕೆ ಸಂಬಂಧಪಟ್ಟಂಗೆ?
ಯಾವ್ದಕ್ಕೆ ಹೊರಮಾಡಿ ಮರು ಪ್ರಮಾಣ ವಚನ ಆಗಿದೆ ಅವ್ರು ಬೇರೆ ರಾಜ್ಯದಾಗ ಅವನ್ನೆಲ್ಲ ಕೋರ್ಟಿಂಗ್ ಹಚ್ಬಿಟ್ಟಿದ್ಯಪ್ಪ. ಇದನ್ನ ತಂದ ನಿಮ್ಗೆ ಅಷ್ಟೂ ಕೊಡ್ತಾನೆ, ಎಲ್ಲ ಒಂದೊಂದು ಆರ್ಡರ್ ಅದಾವ. ಈಗ ಬುದ್ಧ ಬಸವ ಅಂಬೇಡ್ಕರ್ ಹೆಸರಲ್ಲೇ ಅವ್ರ ದೈವಾಂಶ ಸಂಪೂರ್ಣ ಹೊರಾಳೆ ಜಡ್ಜಿ ನಮ್ಗೆ ವಜಾ ಮಾಡಿಬಿಟ್ರು. ಹಿಂಗ ಮಾಡ ಅನುಸೂಚಿ 3 ಪ್ರಕಾರ ಮಾಡ್ಬೇಕಂತ ಹೇಳಿ ಸಂವಿಧಾನದಾಗ ಬರ್ದಾರ್ರಿ, ಬರೆದ್ರು ಮತ್ತೆ ವಜಾ ಮಾಡಿದ್ರು ನಮ್ಗೆ ಏನ್ ಮಾಡಕ್ ಬರ್ತದೆ? ಮತ್ತೆ ಹಾಗೆ ಸುಪ್ರೀಂ ಕೋರ್ಟ್ ಹೋಗ್ಬೇಕಾದ್ರೆ 6 ಲಕ್ಷ ರೂಪಾಯಿ ಫೀ ಕೇಳ್ತಾರು. ಇಲ್ಲೆಲ್ಲ ತಮಗೆಲ್ಲ ಗೊತ್ತಿರ್ಲಿ, ವಕೀಲರ ಬಗ್ಗೆ ಬಹಳ ಅಭಿಮಾನ ನನಗ. ಇವತ್ತ 1.5 ಲಕ್ಷ ರೂಪಾಯಿ ಮಂದಿ ತಗೊಂಡ್ರೆ ನನ್ನ ಬರೀ 50,000 ರೂಪಾಯಿ.
ಅದ ನಿಮ್ಮ ಲೆಕ್ಕದಾಗ ಬುದ್ಧ ಬಸವ ಅಂಬೇಡ್ಕರ್ ಯಾರು?
ಏನ್ರಿ ಈ ನಾವು ಅವ್ರು ಮಹಾತ್ಮರು ಇದ್ದೀವಿ, ನಾವ ಮಹಾತ್ಮರು, ಅವ್ರ ಬಗ್ಗೆ ನಮ್ಗೆಲ್ಲ ಗೌರವ ಇದೆ.
ನಿಮ್ಮ ಲೆಕ್ಕದಾಗ ಬುದ್ಧ
ನಾವು ಬುದ್ಧ ಬಸವಣ್ಣ ಅಂಬೇಡ್ಕರ್ ಮಹಾತ್ಮರು, ಅವ್ರ ಆದರ್ಶದಲ್ಲಿ ನಾವು ನಡಿತೀವಿ. ಆದ್ರೆ ನನ್ನ ಪ್ರಶ್ನೆ ಕೋರ್ಟ್ ದೇವರ ಅಂತ ಹೇಳಿ ಬಸವಣ್ಣ ದೇವರ ಸರ್ಕಾರ ಹೇಳ್ಬೇಕಲ್ಲ. ಸಾಂಸ್ಕೃತಿಕ ನಾಯಕ ಅಂದ್ರೆ ಅದಕ್ಕಿಂತ ಗೌರವ ಕಡಿಮೆ ಆಕತ್ರಿ. ಬಸವಣ್ಣ ದೇವರ ಅಂತಂದ್ರೆ ಗೌರವ ಹೆಚ್ಚಾಕತ್ರಿ.
ಪ್ರಮಾಣ ವಚನ ತಗೊಳ್ಳೋ ಬಾರಿ ಅವರ ದೇವರು.
ಏನ್ರಿ? ಅಲ್ಲ, ಅವರ ದೇವರು ಇರ್ಬೇಕು, ಆದ್ರೆ ಸಂವಿಧಾನದಲ್ಲಿ ಬರ್ದಾರಲ್ರಿ. ಅದಕ್ಕೆ ಸಂವಿಧಾನದ ಅಡಿಯಲ್ಲಿ ರಚಿತವಾದ ಕಾನೂನು ಪ್ರಕಾರ ಇಲ್ಲೇನು ಜಾಸ್ತಿ ನಡೀತಾ ಇಲ್ಲ. ಮತ್ತೆ ಸಂವಿಧಾನದಲ್ಲಿ ಬರೆದ್ರೆ ಯಾಕೆ ಅನುಸೂಚಿ 3 ಐತ್ರಿ, ಅದ್ರಾಗ ಭಗವಂತನ ಹೆಸರೇ
ಅಲ್ಲ, ಕೆಲವು ಜನ ಮಂತ್ರಿಗಳು ತಮ್ಮ ತಾಯಿ ಹೆಸರು ಇಟ್ಕೊಂಡಿರ್ತಾರೆ.
ಏನ್ರಿ?
ಕೆಲವು ಜನ ಮಂತ್ರಿಗಳು ತಮ್ಮ ತಾಯಿ ಹೆಸರು ತಗೊಂಡಿರ್ತಾರೆ, ತಮ್ಮ ಮ್ಯಾಲ ಅವ್ರು ತಗೊಂಡಿರ್ತಾರೆ, ನಮ್ಮ ಮನೆ ಹೆಸರು ತಗೊಂಡಿರ್ತಾರೆ.
ಇಲ್ಲ ತಗೊಂಡ್ರಿ, ಅದ್ರಲ್ಲಿ ಬರ್ದಿಲ್ಲ ಸಂವಿಧಾನದಲ್ಲಿ ಇದೆ.
ನೀವು ಯಾಕೆ ತಕರಾರು ಮಾಡ್ತೀರ? ಬುದ್ಧ ಬಸವ ಅಂಬೇಡ್ಕರ್ ಹೆಸರು ಪ್ರಮಾಣ ತಗೊಂಡ್ರೆ ಯಾಕೆ ತಕರಾರು ಮಾಡ್ತೀರಿ?
ಏನ್ರಿ, ನಾವು ದೇವ್ರ ಹೆಸರು ಸಂವಿಧಾನ ಪ್ರಕಾರ ಪ್ರಮಾಣವಚನ ಆಗ್ಬೇಕು ಇಷ್ಟ ನಾವು. ಮತ್ತೇನಿಲ್ರಿ ಉಲ್ಲಾಸ, ಸಂವಿಧಾನ ಪ್ರಕಾರ. ಮತ್ತು ಸಂವಿಧಾನ ಪ್ರಕಾರ ಮಾಡಿದ್ರೆ ಹೆಂಗ್ ಬೇಕಂಗೆ ಫಾರ್ಮೇಟ್ ಇರ್ತೈತೆ, ಮಾಡ್ಲಿ ನಮ್ದೇನಿತ್ತು ಪಾಪ. ಆದ್ರೆ ನನ್ನ ಪ್ರಶ್ನೆ ಇಷ್ಟ ಸರ, ಹಿಂಗೆ ಹೈಕೋರ್ಟ್ ಎಲ್ಲ ಕೇಸ್ ಮಾಡಿ ಹೋರಾಟ ಮಾಡಿದ್ರು ಸಹಿತ ಇಲ್ಲೆಲ್ಲ ಹಿಂಗಾಗದಾಗ ನಮ್ಗೇನ್ ಮಾಡಕ್ ಬರಲ್ಲ, ಆದ್ರೂ ಪ್ರಯತ್ನ ಮಾಡೋದು. ಮನೆಗೋಳ ಕೇಸ್ ಇವತ್ತಾಯ್ತು ನೋಡ್ರಿ, ಇವತ್ತ ಬರ್ತೈತಿ, ಏನ್ ಮಾಡ್ತೈತಿ ನೋಡ್ಬೇಕ್ರಿ.
ಈ ಮೂರು ಕೇಸ್ ಹೇಳಿಲ್ಲ, ಈ ಮೂರು ಕೇಸ್ ಬಗ್ಗೆ ನೀವು ಹೇಳೋದು ಲೋಕಾಯುಕ್ತರು ಕೊಟ್ರಿ, ಮನವಿ ಕೊಟ್ರೆ ಅಥವಾ ನೀವು ಹೇಳೋ ರೀತಿ ನೋಡಿದ್ರೆ ಅವ್ರಿಗೆ ಚಾಲೆಂಜ್ ಮಾಡಿ ನೀವು ತಾಕತ್ತಿದ್ದರೆ ನೀವು ಕ್ರಮ ತಗೊಂಡು ನೋಡ್ರಿ.
ಹಾ, ಈ ಮೂರು ಕೇಸ್ಗಳು ಸರ್. ಹೌದು ಹೌದು, ತಾಕತ್ತಿದ್ರ ಇಲ್ಲ, ತಾಕತ್ತಿದ್ರಲ್ಲ ಇಲ್ಲ ರೀ.
ನೀವು ಹೇಳೋ ರೀತಿ ಹಂಗೈತಿ.
ಲೋಕಾಯುಕ್ತ ಸಂಸ್ಥೆ ಅಂದ್ರೆ ಶಿವನ ಸ್ವಪ್ನ, ಅದಕ್ಕೆ ಅದು ಹೆಂಗೈತಿ ಸರ್ ಹೇಳಿದ ಸರ್, ಲೋಕಾಯುಕ್ತ ಸರ್ ಹೇಳು ಗಡಾದ್ರನ್ನ ಹೇಳು ಸರಿ ಐತಿ, ನಾಳೆ ಬೇಕಾದ್ರೆ ಕೇಳಿ ಸರ್ ನೀವು.
ಏನಂದ್ರೆ ಅವ್ರು ಮುಖಾಂತರ ಏನು?
ನಾ ಇದೇ ಮಾತಾಡಿದ್ದೀನಿ. ನಾವು ಬೆಳಗಾವಿ ಜಿಲ್ಲೆಗೆ ಬಂದಿರಿ, ಈಗ ಆಫೀಸ್ದಾಗ 10:30 ಇರಾಕ್ತಾರೆ, 2 ವರ್ಷ ಮೊದಲು ಮಾತ್ರ 12 ಮಟನ್ ಭಾಳ ಮಂದಿ ಸಿಗ್ತಿರ್ಕಿಲ್ಲ. ಮೊದಲನೇದು ಅಭಿನಂದನೆ ಅಂತ ಹೇಳಿನಿ. ನಂತರ ಈ ಮೂರು ಕೇಸ್ಗಳು ಸಾಹೇಬ್ರು ಮಾಡ್ರೆ ಲೋಕಾಯುಕ್ತ ಸಂಸ್ಥೆ ಗೌರವ ಹೆಚ್ಚಾಕೈತಿ. ಅದು ಇದನ್ನ ಮಾದರಿ ಮಾಡ್ರಿ, ನೀವು ನಾಳೆ ನೀವು ಮೀಟಿಂಗ್ದಾಗ ಚರ್ಚೆ ಮಾಡಿರ್ತು ಹೇಳಿದೀನಿ. ನಾ ಫಾರ್ಮೇಟ್ ತುಂಬ ಕೊಟ್ಟರು. ಆ ಹುಳಂದ ಗ್ರಾಮದ ಜಮೀನ್ ಮ್ಯಾಗ ಜಿಲ್ಲಾಧಿಕಾರಿಗಳು ಮತ್ತು ಕಂದಾಯ ಸಚಿವರು ಇಬ್ಬರು ಪಾರ್ಟಿ ಮಾಡಿ ನಾನು ದೂರ ಕೊಟ್ಟಿದ್ದೀನಿ. ಅದಕ್ಕೆ ಅವ್ರು ಅಲ್ಲೇ ಬಾಜುಕ ಆಫೀಸರ್ ಕರೆದ್ರು, ಈ ಗಡಾದವ್ರು ದೂರ ಇದ್ರಲ್ಲೇ ಫಾರ್ಮ್ ನಂಬರ್ 1 2ದಾಗ ಗೊತ್ತಿರ್ತೈತಿ, ಇದು ನಾಳೆ ನಾಳೆ ನಮ್ಮ ಟೇಬಲ್ ಗಿಡ ಹೇಳಿದಾರೆ ನೋಡಿ. ಈ ಥರ ಬೆಳಗ್ಗೆ ಭೇಟಿ ಆಗ್ಯಾರಪ್ಪ.
ಯಾರಾದ್ರೂ ಇದು ಖಾನಾಪುರ ಕೇಸ್ ಐತಲ್ಲ, ಇದು ಸುಳ್ಳು ಮಾಹಿತಿ ಕೊಡಾತ್ತೀರಿ ಅಂತ ಹೇಳಿ ತಹಸೀಲ್ದಾರ್ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ.
ಏನ್ರಿ
ಏನಿದೆ ಖಾನಾಪುರ ತಹಸೀಲ್ದಾರ್?
ಖಾನಾಪುರದ ಹುಳಂದು ಈ ಸುಳ್ಳು ಮಾಹಿತಿ ಹಾಕಿ ತೋರ್ಸತ್ತಿಲ್ಲ ಸರಿ. ಅದು ಗ್ರಾಮದ ಎಲ್ಲ ಜನರ ಹಕ್ಕು ಇದೆ ಅಂತ ಹೇಳಿ ಉತ್ತಾರದಾಗ ದಾಖಲೆ ಇತ್ತು, ಮತ್ತೆ ಕಡಿಮೆ ಮಾಡ್ಯಾರಂತೆ ಅವರೇ. ಸುಳ್ಳು ಮಾಹಿತಿ ತಹಸೀಲ್ದಾರ್ ಏನ್ರಿ ಕೇಳ್ರಲ್ಲಪ್ಪ, ಭಾಳ ಬೆಸ್ಟ್ ಅದು. ತಹಸೀಲ್ದಾರ್ ತಪ್ಪು ಮಾಡಿದ್ರೆ ಅದೇ ತಿದ್ದುಪಡಿ ಮಾಡ್ತಿರ್ಕಿಲ್ಲ. ಇಲ್ಲೇ ಗ್ರಾಮದ ಎಲ್ಲ ಜನರ ಹಕ್ಕು ಅಂತ ಹೇಳಿ ಉತ್ತಾರದಾಗ ಐತೆಪ್ಪ. ಇಲ್ಲೇ ಈ ನಂಬರ್ಗಳಿಗೆ ಜಮೀನದ ಎಲ್ಲರ ಹಕ್ಕು ಇದೆ. ಇಲ್ಲೇ ಇದರ ಕಲ್ಟಿವೇಟರ್ ಕಾಲಮ್ದಾಗ ಊರಿನ ಎಲ್ಲ ಜನರ ಹಕ್ಕು ಇದೆ. ಊರಿನ ಜನ ಎಲ್ಲ ಕಬ್ಜೆದಾರ ಬರ್ದಾರ. ಊರಿನ ಜನ ಎಲ್ಲ ಕಬ್ಜೆದಾರ ಯಾಕೆ ಬರ್ದಾರಂದ್ರೆ, ಇವತ್ತು ಖಾನಾಪುರದಾಗ ಒಂದು ಕೂಸು ಹುಟ್ರಿ ಸಹಿತ ಅದು ಅದಕ್ಕೆ ಮಾಲಕ ಬರ್ದ್ರು. ಹಿಂಗೆ ಪುರಾತನ ಕಾಲದಿಂದ ಉತ್ತಾರ ಇದ್ದಿದ್ದ ಆ ತಹಸೀಲ್ದಾರ್ ಇವ್ರು ತೆಗೆದು ಬಿಟ್ಟಾರ. ನಡು ಇಲ್ಲ ಅದಾವ ತಮಗೆ ಇದನ್ನ ಬೇಕಾದ್ರೆ BDA ಬರ್ತದೆ, ಮಣ್ಣು ನಿಮ್ಗೆ ಕೊಟ್ಟಿದ್ದೀನಿ. ಇದೆಲ್ಲ ಮಾಡಿದ ನಂತರ ಏನು ಮಾಡಿದಾರೆ ಇದು ತಮ್ಗೆ ಗೊತ್ತಿರಲಿ. ಇದು ಮಾಡಿದ ನಂತರ DC ಅವರು ಇದ್ದವ್ರು ಸ್ಟೇ ಕೊಟ್ಟರು. ಸ್ಟೇ ಕೊಟ್ಟ ನಂತರ ಪ್ರೆಸೆಂಟ್ ಬೆಳಗಾವಿ DC ಅವ್ರು ಏನು ಮಾಡಿದಾರು, ಈ ಗ್ರಾಮದ ಎಲ್ಲ ಜನರ ಹಕ್ಕು ಕಾಲಮ್ ನಂಬರ್ 9 ತೆಗೆದ ಋಣಗಳು ದಂಡ ಇರ್ತಾರೆ. ಈಗ ಮತ್ತದು ಅದಕ್ಕೆ ಮತ್ತೆ ದಂಡ ಹಾಕಿದ್ವಿ. ಋಣಗಳಂದ್ರೆ ಮತ್ತೆ ಬೇಕಾದ್ರೆ ಮಾರ್ಬೋದು. 9ರಿಂದ ಇದ್ರೆ ಮಾರಕ್ ಬರೋದು ಅದನ್ನ ಮಾತ್ರ ಈಗ 2 ದಿವಸ ಐತೆ ನೋಡಿ DC ಅವ್ರು ಭೇಟಿಯಾಗಿ ಹೇಳಿದಪ್ಪ, ನನಗೆ ಏನು ಸಾಧ್ಯತೆ ಕಾನೂನಾತ್ಮಕ ಹೋರಾಟ ಸ್ವಲ್ಪ ವಿಳಂಬ ಆಕೈತಿ. ಅದಕ್ಕೆ ನಿಮ್ಮದೆಲ್ಲ ಸರ್ಕಾರ ಇರ್ತೈತಿ ನಮ್ದು ಇವೆಲ್ಲ ಹೆಡ್ಲೈನ್ದಾಗ ಬಂದು ಹೋಗ್ತೈತಿ ಆಗೈತಿ ಮತ್ತು ನಿಮ್ಗೆ ಗೊತ್ತದ ತಮಗೆ ಅದಕ್ಕೆ ಅಭಿನಂದನೆಗಳು. ನನ್ನ ಹತ್ತಕ್ಕೆ ಮುಂದೆ ಆ ಇದ್ರ ಭಾಳ ವಿಳಾಸ ಅನ್ನೋದು ಕೇಳಿ ಖುಷಿ ಆಗ್ತದೆ ಹೈಕೋರ್ಟದ್ದು. ಯಾಕಂದ್ರೆ ಅವ್ರು ತೋರಿಸಿದ್ರೆ ನೀವು ನಕ್ಕಿ ಬೈತೀರಿ, ಎರಡು ಮುಂದೆ ಎರಡು ಅಂದ್ರೆ ಜೈ ಜೈ ಹೇಳ್ತಾರೆ, ನಕ್ಕಿ ಬೈತೀರಿ ಅಂತ ಖಾತ್ರಿ. ಆಡಳಿತ ಕಾನೂನಿನ ಪ್ರಕಾರ ನಡೀತಾ ಇಲ್ಲ, ಅಧಿಕಾರಿಗಳು ನಡೆಸ್ತಾ ಇಲ್ಲ, ರಾಜಕಾರಣಿಗಳು ಏನ್ ಹೇಳ್ತಾರೆ ಆ ರೀತಿ ಮಾಡ್ತಾ ಇದ್ದಾರೆ. ಇದಕ್ಕೆ ಈ ರಾಜ್ಯಪಾಲರ ಹೆಸರಿನಿಂದ ಬೆಳವಳ್ಳಿ ಗ್ರಾಮದಲ್ಲಿ ಜಮೀನನ್ನು ಕಬಳಿಸಿದಂತ ಕೇಸು, ಅದರಲ್ಲಿ ಬೆಳಗಾವಿ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ಸರ್ಕಾರದಿಂದ ಆದೇಶ ಆಗಿದೆ, ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿರೋದಕ್ಕೆ ಅವ್ರು ಪಡೆದಂತ ವೇತನವನ್ನು ಪಡ್ಕೊಳತ್ತೇವೆ. ಇದುವರೆಗೆ ಅಧಿಕಾರಿಗಳು ಕ್ರಮ ಕೈಗೊಳ್ತಾ ಇಲ್ಲ. ಬೆಳಗಾವಿ ಜಿಲ್ಲೆಯಲ್ಲಿ 762 ಎಕರೆ 20 ಗುಂಟೆ ಜಮೀನವನ್ನ ಇವತ್ತು ಅಧಿಕಾರಿಗಳು ಭೂಗಳ್ಳರು ಕೂಡಿ ಕಬಳಿಸಿದ್ದಾರೆ. ಆ ದಾಖಲೆಗಳು ಕೊಟ್ಟರು ಕ್ರಮ ತಗೊಳ್ತಾ ಇಲ್ಲ. ಇವತ್ತು ನಾನು ಅದಕ್ಕೆ ಏನ್ ಮಾಡಿದ್ದೇನೆ ಅಂದ್ರೆ, ಲೋಕಾಯುಕ್ತ ಸಂಸ್ಥೆಯ ಗೌರವವನ್ನು ಹೆಚ್ಚಿಸುವ ಸಲುವಾಗಿ ಇವತ್ತು ತಮಗೆಲ್ಲ ಗೊತ್ತಿದೆ, ಲೋಕಾಯುಕ್ತ ಸಂಸ್ಥೆ ಭ್ರಷ್ಟ ಅಧಿಕಾರಿಗಳಿಗೆ ಸಿಂಹ ಸ್ವಪ್ನ, ಲೋಕಾಯುಕ್ತರ ಆಗಮನ ಅಧಿಕಾರಿಗಳಿಗೆ ಸಂಚಲನ ಅಂತ ಹೇಳಿ ಎಲ್ಲ ಮೀಡಿಯಾದಲ್ಲಿ ಬರ್ತಾರೆ, ಜನನು ಮಾತಾಡ್ತಾರೋ, ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಅದಕ್ಕೆ ಸರ್ಕಾರದಿಂದ ಆಗುವಂತ ಕೆಲಸ ಮಾನ್ಯ ಲೋಕಾಯುಕ್ತರು ಆಗ್ಬೇಕಂತೇಳಿ ಇವತ್ತು ನಾನು ಗೌರವಾನ್ವಿತ ಲೋಕಾಯುಕ್ತರು ಭೇಟಿಯಾಗಿ ಈ 3 ಕೇಸುಗಳ ಬಗ್ಗೆ ತನಿಖೆ ಮಾಡಿ ರಾಜ್ಯಕ್ಕೆ ಮಾದರಿ ಆಗ್ಬೇಕಂತ ಹೇಳ್ತಾರೆ. ನಾನು ಇವತ್ತು ಬೆಳಿಗ್ಗೆ ಅವ್ರು ಭೇಟಿಯಾಗಿ ದಾಖಲೆಗಳನ್ನು ಕೊಟ್ಟ ಹೇಳಿ ಬಂದಿದ್ದೀನಿ. ಅವರು ಕೂಡ ಹೇಳಿದ್ದಾರೆ, ನೀವು ಹೇಳುವುದು ಗಡಾದವ್ರ ಸತ್ಯ ಇದೆ, ನಾವು ಇದ್ರ ಬಗ್ಗೆ ಕೂಡಲೇ ಕ್ರಮ ತಗೋತೀವಿ ಅಂತ ಹೇಳಿದರು. ಆದ್ರೂ ನಂದೇನಪ್ಪ, ಒಂದ್ ವೇಳೆ ಲೋಕಾಯುಕ್ತರಿಂದಲೂ ಕೂಡ ನನಗೆ ನ್ಯಾಯ ಸಿಗದೈತಲೇ ಈ ಕಾನೂನಿನ ಗೌರವವನ್ನು ಹೆಚ್ಚಿಸುವ ಸಲುವಾಗಿ ನಾನು ನ್ಯಾಯಾಲಯದಲ್ಲಿ ಪೇಯಲ್ ಹಾಕಂತ ಮತ್ತೆ ಹೇಳಿಕ್ ಬಯಸ್ತಾ ಇದ್ದೇನೆ. ಭೀಮಪ್ಪ ಗಡಾದ್, ಮಾಹಿತಿ ಹಕ್ಕು ಕಾರ್ಯಕರ್ತ, ಮೂಡಲಗಿ.